ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದರಂದು ಕನ್ನಡ ಚಳುವಳಿ ಪಕ್ಷದ ಅಧ್ಯಕ್ಷರಾದ ಶ್ರೀ ವಾಟಾಳ್ ನಾಗರಾಜ್ ರವರು ಬೆಂಗಳೂರಿನಿಂದ ಮೈಸೂರಿನವರೆಗೂ ತೆಂಗಿನಕಾಯಿ ಇಡುಗಾಯಿ ಒಡೆಯುವ ಮೂಲಕ ವಿನೂತನ ಚಳುವಳಿಯನ್ನು ಹಮ್ಮಿಕೊಂಡಿದ್ದು, ಅದರ ಅಂಗವಾಗಿ ಸಂಜೆ ಮೈಸೂರಿನ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ ತೆಂಗಿನಕಾಯಿಗಳನ್ನು ಈಡುಗಾಯಿ ಒಡೆಯುವ ಮುಖಾಂತರ ರಾಜ್ಯ ಸರ್ಕಾರ KARNATAKA ಕನ್ನಡಿಗರ ಸಮಗ್ರ ಬೇಡಿಕೆಯನ್ನು ಈಡೇರಿಸುವಂತೆ ಒತ್ತಾಯಿಸಿ ವಿನೂತನ ಚಳುವಳಿಯನ್ನು ಆರಂಭಿಸಿದರು. ಈ ಚಳುವಳಿಯಲ್ಲಿ ಕನ್ನಡ ಹೋರಾಟಗಾರರಾದ ಶಿವಶಂಕರ್, KARNATAKA ಸೇನಾಪಡೆ ಅಧ್ಯಕ್ಷ ತೇಜೇಶ್ ಲೋಕೇಶ್ ಗೌಡ, ಮೂಗೂರು ನಂಜುಂಡಸ್ವಾಮಿ, ಪಾರ್ಥಸಾರಥಿ, ರಾಘವೇಂದ್ರ, ಜಿಯಾ, ಮಧುವನ ಚಂದ್ರು, ನೇಹಾ, ವರಕೋಡು ಕೃಷ್ಣೇಗೌಡ, ಪ್ರಭುಶಂಕರ್, ಬಸವರಾಜು, ಹನುಮಂತಯ್ಯ, ರಘು ಅರಸ್, ರವೀಶ್, ಪ್ರಭಾಕರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಾವೇ ಬಂದ್ಬೋಣ ಪಾಪ, ನಿಮ್ಗೆ ಯಾಕೆ ನಿನಗೂ ಶಿವಶಂಕರ್ಗೆ ಯಾಕೆ ತೊಂದರೆ ಕೊಡೋದು?
ಏನಿಲ್ಲ,
ನಾವೇ ಬಂದ್ಬೋಣ ಯಾಕೆ
ಏನಿಲ್ಲ.
ಏ ಒಳ್ಳೇದು.
ಅಲ್ವಾ?
ಏ ಹೌದು ಹೌದು ಸರ್.
ಬಂದದ್ದು ಒಳ್ಳೇದು ನಮ್ಗೆ, ಬಂದದ್ದು
ಆ
ಹಾ, ಬಂದಿದ್ದು ಒಳ್ಳೇದು.
ನೀವು ಬಂದ ಒಳ್ಳೇದು.
ನೀವು ಸರ್, ನೀವು ಬಂದ್ರೆ ಬೇರೆ ತರ, ನಾವಿದ್ರೆ ಬೇರೆ ತರ.
ನಾವು ಬಂದೇ ಇರ್ತೀವಿ, ಬರ್ತಲೇ ಇರ್ತೀವಿ.
ಬೇರೆ ತರ ಆ ಕತ್ತಿನೇ ಕಥೆನೇ ಬೇರೆ,
ನೀವಿದ್ರೆ ಅದಕ್ಕೆ ದೊಡ್ಡ ಶಕ್ತಿ. ಟಿವಿ ಚಾನಲ್ಗೆ ಆ ಇದೇ ಬೇರೆ, ಕದರೇ ಬೇರೆ ನೀವಿದ್ರೆ.
ಕಥೆನೇ ಬೇರೆ.
ಸಮಗ್ರ ಕನ್ನಡ ಬೇಡಿಕೆ, ಸಮಗ್ರ ಕನ್ನಡಿಗರ ಬೇಡಿಕೆ, ಸಮಗ್ರ ಕನ್ನಡಿಗರ ಬೇಡಿಕೆ. ಮೇಕೆದಾಟು ಯೋಜನೆ, ಮೇಕೆದಾಟು ಯೋಜನೆ, ಮೇಕೆದಾಟು ಯೋಜನೆ, ಮಹದಾಯಿ ಯೋಜನೆ, ಕಳಸಾ ಬಂಡೂರಿ ಯೋಜನೆ. Greater Bengaluru, Greater Bengaluru, Greater Bengaluru, Greater Bengaluru. Mahadayi ಯೋಜನೆ, ಮಹದಾಯಿ ಯೋಜನೆ, ಕಳಸಾ ಬಂಡೂರಿ ಯೋಜನೆ. ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ.
ಈಡ್ಗಾಯ್ ಚಳವಳಿ ಅಂಗವಾಗಿ ಈಗ ಈಡ್ಗಾಯನ್ನ ಒಡೆಯುವ ಮೂಲಕ ನಮ್ಮ ಬೇಡಿಕೆಗಳನ್ನ ನಿರಂತರವಾಗಿ ಒತ್ತಾಯ ಮಾಡ್ತಾ ಇದ್ದೇವೆ. ಈಗ ಎಲ್ಲರೂ ಈಡ್ಗಾಯ್ ತಗೊಂಡು ಹೊಡಿಬೇಕು. ಈಡ್ಗಾಯ್ ಇದು ಅದ್ಭುತವಾಗಿ ನಾಡು ದೇಶದ ಜನತೆಗೆ ಉತ್ತಮ ಸಂದೇಶವನ್ನು ಸಾರುತ್ತೆ. ತಗೊಳ್ಳಿ, ಎಲ್ಲ ತಗೊಳ್ಳಿ.
ಎಲ್ಲ ತಗೊಳ್ಳಿ.
ಸಮಗ್ರ ಕನ್ನಡಿಗರ ಬೇಡಿಕೆ, ಸಮಗ್ರ ಕನ್ನಡಿಗರ ಬೇಡಿಕೆ, ಸಮಗ್ರ ಕನ್ನಡಿಗರ ಬೇಡಿಕೆ, ಸಮಗ್ರ ಕನ್ನಡಿಗರ ಬೇಡಿಕೆ, ಸಮಗ್ರ ಕನ್ನಡಿಗರ ಬೇಡಿಕೆ.
ಕಳಸಾ ಬಂಡೂರಿ ಯೋಜನೆ, ಕಳಸಾ ಬಂಡೂರಿ ಯೋಜನೆ.
ಆಗಲೇಬೇಕು, ಆಗಲೇಬೇಕು.
ಕನ್ನಡಿಗರ ಬೇಡಿಕೆಯ ಬಗ್ಗೆ ಇಡೀ ರಾಜ್ಯಾದ್ಯಂತ ಈಡ್ಗಾಯ್ ಒಡೆಯುವ ವಿನೂತನ ಚಳುವಳಿಯನ್ನ ಆರಂಭ ಮಾಡಿದ್ದೇವೆ. ಇವತ್ತು ಬೆಂಗಳೂರಿಂದ ಮೈಸೂರವರೆಗೂ ಈಡ್ಗಾಯ್ ಒಡೆಯಲಾಗಿದೆ. ಮೂವತ್ತನೇ ತಾರೀಕು ಮೇ ಮೂವತ್ತು ಅಖಂಡ KARNATAKA
ಮೂವತ್ತೊಂದು ನಾರಾಯಣ ಸ್ವಾಮಿ ಮೂವತ್ತೊಂದು.
ಈಡ್ಗಾಯ್ ಚಳುವಳಿ ಹುಬ್ಬಳ್ಳಿಯಲ್ಲಿ, ಧಾರವಾಡದಲ್ಲಿ, ಬಿಜಾಪುರದಲ್ಲಿ, ಬಾಗಲಕೋಟೆಯಲ್ಲಿ, ರಾಯಚೂರಿನಲ್ಲಿ, ಬಳ್ಳಾರಿಯಲ್ಲಿ, ವಿಜಯನಗರದಲ್ಲಿ, ಎಲ್ಲ ಕಡೆ ಉತ್ತರ KARNATAKA ಉದ್ದಗಲಕ್ಕೂ ಹೈದರಾಬಾದ್ ಉದ್ದಗಲಕ್ಕೂ ಸಮಗ್ರ ನಾಡಿನ ಅಭಿವೃದ್ಧಿಗಾಗಿ, ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ, ಬೆಳಗಾವಿಯ ಸಮಗ್ರ ಅಭಿವೃದ್ಧಿಗಾಗಿ ಎಂ ಎಸ್ ಅನ್ನ ನಿಷೇಧ ಮಾಡಬೇಕು ಅಂತೇಳಿ ಒತ್ತಾಯ ಮಾಡೋದಕ್ಕಾಗಿ, ಮಹದಾಯಿ ಕಳಸಾ ಬಂಡೂರಿಗಾಗಿ ಈಗ ಇಡೀ ರಾಜ್ಯದಲ್ಲಿ ಗಡಿನಾಡನ್ನ ಮರ್ತಿದ್ದಾರೆ ಎಲ್ಲ ಸರ್ಕಾರಗಳು. ಕಾಸರಗೋಡ್ ಕನ್ನಡದ ಗಂಡು ಮೆಟ್ಟಿದ ನೆಲ, ಅಲ್ಲಿ ಶಾಲೆಗಳು ಕನ್ನಡವನ್ನ ಕಡೆಗಾಣಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ನಮ್ಮ ಸರ್ಕಾರ ಏನೂ ಮಾತಾಡಿಲ್ಲ. ಹೊಸೂರು ಅದೇ ಪರಿಸ್ಥಿತಿ, ತಾಳ್ವಾಡಿ ಅದೇ ಪರಿಸ್ಥಿತಿ, ಅಕ್ಕಲಕೋಟೆ ಅದೇ ಪರಿಸ್ಥಿತಿ, ಮಡಕ್ಸಿರ ಅದೇ ಪರಿಸ್ಥಿತಿ, ಸೊಲ್ಲಾಪುರ ಅದೇ ಪರಿಸ್ಥಿತಿ. ಇದೆಲ್ಲವೂ KARNATAKA ಸರ್ಕಾರಕ್ಕೆ ಗೊತ್ತೇ ಇಲ್ಲ. ಬೆಳಗಾವಿ ಅಂತೂ ಸಂಪೂರ್ಣ ಮರಾಠಿಗಳ ದಾಂಧಲೆ ಜಾಸ್ತಿ ಆಗಿದೆ. ಎಂ ಎಸ್ ನಿಷೇಧ ಮಾಡಲೇಬೇಕು. ಮುಂದಿನ ತಿಂಗಳು ತಾಳ್ವಾಡಿ KARNATAKA ಸೇರಬೇಕು ಅಂತೇಳಿ ಚಾಮರಾಜನಗರದ ಗಡಿಯಲ್ಲಿ ತಮಿಳುನಾಡು ಗಡಿ ಮುತ್ತಿಗೆ ಮುಂದಿನ ತಿಂಗಳು ತಾಳ್ವಾಡಿ KARNATAKA ಸೇರಬೇಕು ಅಂತೇಳಿ ಕರ್ನಾಟಕದ ಸಮಗ್ರ ಬೇಡಿಕೆಗಳು ಈಡೇರಬೇಕಾಗಿದೆ. ಹಿಂದಿ ಬೇಡವೇ ಬೇಡ. ರಾಜ್ಯಪಾಲರು ಮುಂದಿನ ಆಯವ್ಯಯದಲ್ಲಿ ಹಿಂದಿಯನ್ನ ಭಾಷಣ ಮಾಡೋದಾದ್ರೆ ಈಗಾಗಲೇ ಮೂರು ಬಾರಿ ಭಾಷಣ ಮಾಡಿದ್ದಾರೆ. ಅವ್ರ ಬಗ್ಗೆ ನನಗೆ ಒಳ್ಳೆ ಗೌರವ ಇದೆ. ನಮ್ಮ ರಾಜ್ಯದ ಒಬ್ಬ ಶಾಸಕರು ಒಬ್ಬ ವಿಧಾನ ಪರಿಷತ್ ಸದಸ್ಯರು ನೀವ್ಯಾಕೆ ಹಿಂದಿಲಿ ಮಾತಾಡ್ತೀರಿ ಅಂತ ಕೇಳಲಿಲ್ಲ, ಸರ್ಕಾರನೂ ಕೇಳಲಿಲ್ಲ, ಮುಖ್ಯಮಂತ್ರಿಗಳು ಕೇಳಲಿಲ್ಲ. ಅದೇ ತಮಿಳುನಾಡಾಗಿದ್ರೆ ಅವ್ರು ಏನು ರಾಜ್ಯಪಾಲರಿಗೆ ಯಾವ ಗೌರವನೂ ಕೊಡ್ತಿರ್ಲಿಲ್ಲ. ಇಲ್ಲಿ ರಾಜ್ಯಪಾಲರು ಒಳ್ಳೆಯವರೇ, ಅವ್ರ ಬಗ್ಗೆ ಗೌರವ ಇದೆ. ಆದರೆ ಅವರು ಹಿಂದಿಯಲ್ಲಿ ಭಾಷಣ ಮಾಡೋದಾದ್ರೆ ನಮ್ಮ ರಾಜ್ಯದಿಂದ ಅವರನ್ನ ಹಿಂದಕ್ಕೆ ಕರೆಸ್ಕೊಳ್ಳಿ, ಇದು ಬಹಳ ಗಂಭೀರವಾದ ಪರಿಸ್ಥಿತಿ. ಬ್ಯಾಂಕುಗಳಲ್ಲಿ ಹಿಂದಿ ಇರೋಕೂಡ್ದು, ಬ್ಯಾಂಕುಗಳು ಕನ್ನಡಿಗರಲ್ಲಿ ಉದ್ಯೋಗ ಆಗಲೇಬೇಕು, ರೈಲ್ವೆ ಕನ್ನಡಿಗರಲ್ಲಿ ಉದ್ಯೋಗ ಆಗಲೇಬೇಕಾಗಿದೆ. ಈ ಪರಿಸ್ಥಿತಿ ಬಹಳ ತೀವ್ರ ಆಗಿರೋದ್ರಿಂದ ನಮ್ಮ ರಾಜ್ಯದ ಬೇಡಿಕೆಗಳು ತೀವ್ರವಾಗಿ ಕಡೆಗಾಣಿಸಲಾಗಿದೆ. ಕೇಂದ್ರ ಸರ್ಕಾರ KARNATAKAವನ್ನ ಕಡೆಗಾಣಿಸ್ತಾ ಇದ್ದಾರೆ. ಇದಕ್ಕಾಗಿ ಕನ್ನಡ ಚಳವಳಿ ವಾಟಾಳ್ ಪಕ್ಷ ಇಡೀ ರಾಜ್ಯಾದ್ಯಂತ ನಿರಂತರವಾಗಿ ಒಂದೇ ಸಮನೆ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಮುಂದಿನ ತಿಂಗಳು ಭಾರೀ ಹೋರಾಟ, ಚಾಮರಾಜನಗರದ ಗಡಿಯನ್ನ ಮುಚ್ಚುತ್ತೇವೆ. ಇದು ಬಹಳ ಗಂಭೀರವಾಗಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಸುಮಾರು ನಮಗೆ ಎಂಎಸ್ ನಿಷೇಧ ಮಾಡಲೇಬೇಕು, ಗಡಿನಾಡು ಬೆಳಗಾವಿ ಅಭಿವೃದ್ಧಿ ಆಗಲೇಬೇಕು, ಕನ್ನಡಿಗರಿಗೆ ಉದ್ಯೋಗ ಸಿಗಲೇಬೇಕು, ಗ್ರೇಟರ್ ಬ್ಯಾಂಗ್ಳೂರ್ ಬೇಡವೇ ಬೇಡ, ಉತ್ತರ KARNATAKA ಅಭಿವೃದ್ಧಿ ಆಗಲೇಬೇಕು, ಕಲ್ಯಾಣ KARNATAKA ಅಭಿವೃದ್ಧಿ ಆಗಬೇಕು, ಇಡೀ ರಾಜ್ಯದ ಗಡಿಗಳು ಬೆಳವಣಿಗೆ ಆಗಬೇಕು, ಹಿಂದುಳಿದ ಗಡಿ ಪ್ರದೇಶ ಚಾಮರಾಜನಗರ ಅಭಿವೃದ್ಧಿ ಆಗಬೇಕು. ಮೊನ್ನೆ ಚಾಮರಾಜನಗರದಲ್ಲಿ ಮಂತ್ರಿಮಂಡಲ ಸಭೆ ಮಾಡಿದ್ದಾರೆ, ಏನೂ ಇಲ್ಲ ಚಾಮರಾಜನಗರಕ್ಕೆ, ಏನೇನು ಇಲ್ಲ. ಮೊದಲು ಹೆಂಗಿತ್ತು ಚಾಮರಾಜನಗರ ಹಾಗೇ ಇದೆ. ಚಾಮರಾಜನಗರದ ಬೆಳವಣಿಗೆಗೆ ವಿಶೇಷವಾಗಿ ಪ್ಯಾಕೇಜ್ ಕೊಡಬೇಕಾಗಿತ್ತು, ಪ್ಯಾಕೇಜ್ ಕೊಡ್ಲಿಲ್ಲ. ಇದ್ರ ಜೊತೆಗೆ ಮಹದೇಶ್ವರ ಬೆಟ್ಟದಲ್ಲಿ ಮಂತ್ರಿಮಂಡಲ ಸಭೆ ಯಾಕೆ? ಹೋಗಿ ಮಹದೇಶ್ವರ ಬೆಟ್ಟದಲ್ಲಿ ನೀವು ಪೂಜೆ ಮಾಡಿ, ತಪ್ಪೇನಿಲ್ಲ. ಈಗ ಸಿದ್ದರಾಮಯ್ಯನವರಿಗೆ ಬಹಳ ಪೂಜೆ ಬಗ್ಗೆ ಗೌರವ ಬಂದ್ಬಿಟ್ಟಿದೆ. ಕುಂಕುಮ ಹಚ್ಕೊಳ್ತಾರೆ, ತೀರ್ಥ ಕುಡಿತಾರೆ, ಮಂಗಳಾರತಿ ಹಾಕ್ತಾರೆ. ಭಾರಿ ಮೊದಲು ನಾನು ನೋಡೇ ಇರಲಿಲ್ಲ. ಇತ್ತೀಚೆಗೆ ಒಂದ್ ಎರಡು ವರ್ಷದ ಈಚೆಗೆ ಮಾತೇತರ ದೇವಸ್ಥಾನಕ್ಕೆ ಹೋದ ತಕ್ಷಣ ಜೇಬು ಕೈ ಹಾಕ್ತಾರೆ, ದೇವಸ್ಥಾನಕ್ಕೆ ಹೋದ ತಕ್ಷಣ ಕುಂಕುಮ ಹಚ್ಕೋತಾರೆ. ನಾನು ಅದನ್ನು ವಿರೋಧ ಮಾಡ್ತಾ ಇಲ್ಲ. ಬಟ್ ಈ ಒಂದು ಬದಲಾವಣೆ ಆದ್ರಲ್ಲ ಸಿದ್ದರಾಮಯ್ಯನವರು, ಅದಕ್ಕೆ ನನಗೆ ಬಹಳ ಖುಷಿಯಾಗಿದೆ. ನಿನ್ನೆ ಮಹದೇಶ್ವರನ ಬೆಟ್ಟದಲ್ಲಿ ನೀವು ಪೂಜೆ ಮಾಡಿಸ್ಕೊಂಡು ಚಾಮರಾಜನಗರದಲ್ಲಿ ಸಚಿವ ಸಂಪುಟ ಸಭೆ ಮಾಡಬೇಕಾಗಿತ್ತು. ಯಾಕೆ ನೀವು ಮಾಡಲಿಲ್ಲ ಅಂದ್ರೆ ಮೂಢನಂಬಿಕೆ. ನಿಮ್ ಕ್ಯಾಬಿನೆಟ್ಲೆ ಸುಮಾರು ಉಪಮುಖ್ಯಮಂತ್ರಿಯಿಂದ ಹಿಡಿದು ಒಂದು ಹತ್ತು ಜನ ಚಾಮರಾಜನಗರ ಬರೋದಕ್ಕೆ ಹಿಂದು ಮುಂದು. ಕಾರಣ ಏನು? ಚಾಮರಾಜನಗರ ಬಂದ್ಬಿಟ್ರೆ ಇವ್ರ ಅಧಿಕಾರ ಹೊರಟೋಗುತ್ತೆ ಅಂತ. ಬಹಳ ಕೆಟ್ಟ ಮೂಢನಂಬಿಕೆ. ಅಲ್ಲಿ ಅಂತ ಪರಿಸ್ಥಿತಿ ಇಲ್ಲ. ಮಹದೇಶ್ವರದ ಬೆಟ್ಟ, ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟ ಮತ್ತು ಚಾಮರಾಜೇಶ್ವರ ದೇವಸ್ಥಾನ, ಗಡಿನಾಡು, ಹಿಂದುಳಿದ ಗಡಿ ಪ್ರದೇಶ, ಇದಕ್ಕೆ ಒಂದು ರೀತಿ ಅಗೌರವ ಆಗುತ್ತೆ. ನೀವು ಕ್ಯಾಬಿನೆಟ್ ಅಲ್ಲೇ ಮಾಡಬೇಕಾಗಿತ್ತು. ಮಾಡಿ ಮೊದಲು ಚಾಮರಾಜನಗರಕ್ಕೆ ನೀವು ಕನಿಷ್ಠ ಮನೆ ಇಲ್ಲದವರಿಗೆ ಮನೆಗಾಗಿ ಕನಿಷ್ಠ ನೀವು ಐದು ಸಾವಿರ ಮನೆಗಳನ್ನ ಮೋಳೆಗಳು, ಉಪ್ಪಾರ ಜನಾಂಗ, ನಾಯಕ್ ಜನಾಂಗ, ಪರಿಶಿಷ್ಟ ವರ್ಗದವರು, ಬಡವರು, ಯಾವುದೇ ಜಾತಿ ಆಗಿರಲಿ, ಒಕ್ಕಲರಾಗ್ಲಿ, ಲಿಂಗಾಯತರಾಗ್ಲಿ, ಯಾರೇ ಆಗಿರಲಿ, ಕನಿಷ್ಠ ಈ ಒಂದು ವರ್ಷ ಮೊದಲು ಐದು ಸಾವಿರ ಮನೆಗಳನ್ನ ಕೊಡ್ತೇನೆ ಅಂತ ಹೇಳ್ಬೇಕಾಗಿತ್ತು. ಈಗ ನೀವು ಹೇಳ್ತಾ ಇದ್ದೀರಿ ಸ್ಟೇಡಿಯಂ, ನಾನಿದ್ದಾಗಲೇ ಮಾಡದ್ದು ಸ್ಟೇಡಿಯಂ. ಆ ಸ್ಟೇಡಿಯಂಗೆ ಆವಾಗ ಹದಿನೈದು ಕೋಟಿ ನಾನೇ ಕೊಟ್ಟಿದ್ದೆ. ಇವತ್ತ ಸ್ಟೇಡಿಯಂ ಹಾಳು ಮಾಡಿದ್ರಿ. ಜೋಡಿ ರಸ್ತೆ ನಾನೇ ಮಾಡದ್ದು, ಜಿಲ್ಲಾ ಆಫೀಸ್ ನಾನೇ ಮಾಡದ್ದು, ಜಿಲ್ಲೆ ನಾನೇ ಮಾಡದ್ದು. ಆದರೆ ಇವತ್ತ ಪರಿಸ್ಥಿತಿ ಕಾವೇರಿ ನೀರು ನಾನೇ ತಂದದ್ದು.
ಕಾವೇರಿ ನೀರು, ಕಾವೇರಿ ನೀರು,
ಇವತ್ತು ನೀವು ನಾಟಕೀಯವಾಗಿ ಅಲ್ಲಿ ಮಂತ್ರಿಮಂಡಲ ಸಭೆ ಮಾಡಿ ನೀವು ಏನ್ ಮಾಡಿದ್ದೀರಿ ಚಾಮರಾಜನಗರಕ್ಕೆ ಹೇಳಿ? ಕಾವೇರಿ ನೀರು ತಂದವ್ರು ಯಾರು? ಜಿಲ್ಲೆ ಮಾಡಿದವ್ರು ಯಾರು? ಜೋಡಿ ರಸ್ತೆ ಮಾಡಿದವ್ರು ಯಾರು? ಸ್ಟೇಡಿಯಂ ಮಾಡಿದವ್ರು ಯಾರು?
ಜಿಲ್ಲಾ ಭವನ,
ಪ್ರತಿ ಹಳ್ಳಿಗೂ ನೀರು ಕೊಟ್ಟೆ, ಪ್ರತಿ ಹಳ್ಳಿಗೂ ಮನೆಗಳು ಕಟ್ಸ್ಕೊಟ್ಟೆ, ಪ್ರತಿ ಹಳ್ಳಿಗೂ ಅದ್ಭುತವಾದಂತ ಜನಾಂಗಕ್ಕೆ ಮನೆ ಕಟ್ಸ್ಕೊಟ್ಟೆ.
ಜಿಲ್ಲಾ ಭವನ.
ಜಿಲ್ಲಾ ಭವನ ಇವತ್ತು ನೋಡ್ಬೇಕು, ಇಡೀ Karnataka ದಲ್ಲಿ ಅದ್ಭುತ ಸ್ಟೇಡಿಯಮ್ಮು, ಯಾರು ಆ ಥರ ಮಾಡಕ್ಕಾಗುದಿಲ್ಲ ಅಂತ ಸ್ಟೇಡಿಯಂ.
ಆದ್ರೂ ನಿಮ್ಮನ್ನ ಸೋಲಿಸ್ಬಿಟ್ರಲ್ಲ ಅಲ್ಲಿ.
ಇಲ್ಲಿ ಸೋಲಿಸ್ಲಿ ಸಂಬಂಧವಿಲ್ಲ. ಅವ್ರು ಎಷ್ಟೇ ಸೋಲಿಸ್ತ್ರುವೆ ಎಷ್ಟೇ ಸೋಲಿಸ್ತ್ರುವೆ ನಾನು ಅವ್ರ ಪರವೇ, ಅವ್ರ ಬಗ್ಗೆ ಗೌರವ ಇದೆ, ಆ ಜನಾಂಗದ ಬಗ್ಗೆ ಪ್ರೀತಿ ಇದೆ.
ಅಷ್ಟ್ ಕೆಲಸ ಮಾಡಿ.
ಸೋಲಿಸ್ಬೇಕಾದ್ರೆ ಕೆಲವು ಭ್ರಷ್ಟ ರಾಜಕಾರಣಿಗಳು ಹಣ, ಬೆಂಗಳೂರಿಂದ ಒಬ್ಬ ಭ್ರಷ್ಟ ಬಂದ, ಕೋಟಿ ಕೋಟಿ, ಅಲ್ಲೇ ಇರ್ತಕ್ಕಂಥವ್ರು ಗಣಿ ಮಾಲೀಕರು ಕೋಟಿ ಕೋಟಿ. ನಾನು ಜನ್ಮದಲ್ಲಿ, ನಾನು ಅಧಿಕಾರದಲ್ಲಿ ಅಲ್ಲಿ ನಿಮ್ಗೆ ಹೇಳೋದಾದ್ರೆ ಕನಿಷ್ಠ ಐದು ನೂರು ಕೋಟಿ ಮಾಡ್ಬೋದಾಗಿತ್ತು. ಐದು ಪೈಸಕ್ಕೆ ಹಾಕ್ಲಿಲ್ಲ.
ಕ್ವಾರೆ ಕೈ ಹಾಕ್ಲಿಲ್ಲ, ಜಮೀನಿಗೆ ಕೈ ಹಾಕ್ಲಿಲ್ಲ, ಪ್ರಾಮಾಣಿಕವಾಗಿ ರಿಯಲ್ ಎಸ್ಟೇಟ್ ಕೈ ಹಾಕ್ಲಿಲ್ಲ.
ಜಮೀನು.
ಬಹಳ ಅದ್ಭುತವಾಗಿ, ಪ್ರಾಮಾಣಿಕವಾಗಿ, ಆದರ್ಶವಾಗಿ ಪ್ರಜಾತಂತ್ರ ರೀತಿಯಲ್ಲಿ ನಡ್ಕೊಂಡು ಬಂದೆ.
ಆದ್ರೆ ಎಂ ಎಂ ಎಲ್ ಸಿನಾರು ಮಾಡ್ಬೋದಾಯ್ತಲ್ಲ
ಇವತ್ತು
ಸರ್
ಸರ್?
ಬೇಡ ಅವರ
ಸರ್ ಕನ್ನಡಿಗರಿಗೆ ಒಂದು ನೋವಿದೆ, ನಿಮ್ಮಂತ ಕನ್ನಡಿಗರ ಪರ ಹೋರಾಟ ಮಾಡೋರು ಎಂ ಎಲ್ ಸಿ ಮಾಡ್ಬೇಕಾಗಿತ್ತು ಅಂತ.
ಅದು ಸರ್ಕಾರಕ್ಕೆ ಯೋಗ್ಯತೆ ಬಗ್ಗಿಂತ ಹೋರಾಟಕ್ಕೆ
ಒಂದು ಎಂ ಎಲ್ ಸಿ
ಸರ್ಕಾರಕ್ಕೆ ಯೋಗ್ಯತೆ ಎಲ್ಲ ಬಿಡಿ ಅವೆಲ್ಲ ಮಾಡಕ್ಕೆ.
ನೀವು ನಿಮ್ಮ ಸೇವೆಯನ್ನು ಪರಿಗಣಿಸಿ ಎಂ ಎಲ್ ಸಿನಾರು ಮಾಡ್ಬೋದಾಗಿತ್ತಲ್ಲ.
ಮಾಡ್ಬೇಕಾಗಿತ್ತು.
ಮೇಲ್ ಮೇಲ್ಮನೆ ಕಳಿಸ್
ಈಗ ಅಲ್ಲಿ ಎಂ ಎಲ್ ಸಿ ಅಂತಂದ್ರೆ ಇಪ್ಪತ್ತೈದು ಕೋಟಿ ಇದೆ ಅದಕ್ಕೆ ರೇಟು.
ದುಡ್ಡು
ಈಗ ಈಗ ನಾಲ್ಕು ಎಂ ಎಲ್ ಸಿ ಸ್ವಲ್ಪ ಹೆಚ್ಚು ಕಡಿಮೆ
ಹಾ ಹಾ
ಸರ್, ನಾಮ ನಾಮನಿರ್ದೇಶನ ಮಾಡ್ಬೇಕಾಗಿತ್ತಲ್ಲ ಸರ್,
ನೂರ
ಅದಕ್ಕೂ ಅದಕ್ಕೆ ಹೇಳ್ತಾ ಇರೋದು.
ಏನಂದ್ರೆ ಇಪ್ಪತ್ತೈದು ಕೋಟಿ.
ನಾಮನಿರ್ದೇಶನ
ಇಪ್ಪತ್ತೈದು ಕೋಟಿ ಇದೆ ಅದಕ್ಕೂ.
ನಾಮನಿರ್ದೇಶನಕ್ಕೆ
ಅಯ್ಯ ಇಪ್ಪತ್ತೈದು ಕೋಟಿ.
ಓ, ಅದಕ್ಕೂ
ಬಹುಶಃ ನನಗೆ ಒಂದೈದು ಕೋಟಿ ಕಡಿಮೆ ಮಾಡ್ಬೋದು ಬೇಕಾದ್ರೆ. ನಾನು ಇಪ್ಪತ್ತು ಕೋಟಿ ಕೊಟ್ರೆ ಅವ್ರು ಮಾಡಿದ್ರು ಮಾಡ್ಬೋದು.
ಹೋರಾಟದ ಇದರಿಂದ ಡಿಸ್ಕೌಂಟ್.
ನಾನು ಸಿದ್ದರಾಮಯ್ಯನವ್ರಿಗೆ ಹೇಳ್ದೆ, ನೋಡ್ರಿ ಕೆಟ್ಟ ಹೆಸರು ಬರುತ್ತೆ ಸಿದ್ದರಾಮಯ್ಯನವರೇ, ನೀವು ನನ್ನಾದ್ರೂ ಮಾಡಿ, ಇಲ್ವಾ ನಿಮ್ಗೆ ಯಾರು ಬೇಕು ಅಂತವ್ರನ್ನ ಆ ಸದನಕ್ಕೆ ಗೌರವ ತರರ್ ಮಾಡಿ,
ಒಳ್ಳೆ ಹೋರಾಟ, ಗೌರವ.
ಹಾ
ಗೌರವ ತರರ್ ಮಾಡಿ. ನಿಮ್ಗೆ ಹೇಳೋದಾದ್ರೆ ಉಪಾಧ್ಯಾಯರ ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥ ವ್ಯಕ್ತಿ
ಹಾ
ಟೀಚರ್
ಒಂದೊಂದು ಓಟ್ಗೆ ಒಂಬತ್ತು ಸಾವಿರ ಮೈಸೂರಲ್ಲಿ ಕೊಟ್ರು.
ಒಂದು ವಾಚ್ ಒಂದು ವಾ
ವಿವೇಕಾನಂದ ಅವರ
ಹಾ,
ಒಂದು ವಾಚ್ ಜೊತೆಗೆ
ವಿವೇಕಾನಂದ ಒಂದು ಓಟು ಒಂಬತ್ತು ಸಾವಿರ
ವಿವೇಕಾನಂದ ಇನ್ನೇನು ಕೊಟ್ರು, ಒಂದು ಓಟ್ಗೆ ಒಂಬತ್ತು ಸಾವಿರ, ಒಂದು ಓಟ್ಗೆ ಒಂಬತ್ತು ಸಾವಿರ.
ಜೊತೆಗೆ ಮೂರು ಸಾವಿರ ವಾಚ್
ಆದ್ದರಿಂದ ಅವರಿಗೆ ಒಂಬತ್ತು ಸಾವಿರ, ಸುಮಾರು ಇಪ್ಪತ್ತ್ ಮೂರು ಸಾವಿರ ಜನಕ್ಕೆ ಓಟಿಗೆ ದುಡ್ಡು ಕೊಟ್ಟಿದ್ದಾರೆ.
ಇಪ್ಪತ್ತೈದು
ಜೊತೆಗೆ ದೇವೇಗೌಡರಿಗೂ ಕೊಟ್ಟಿದ್ದಾರೆ ಅಂತ ಹೈಕಮಾಂಡ್ಗೆ.
ಯಾರು?
ಟಿಕೆಟ್ಗೆ ಟಿಕೆಟ್ಗೆ ರೈಟ್, ಅದು ಬೇರೆ ಕೊಟ್ಟಿದ್ದಾರೆ.
ಅಲ್ಲ, ಅದು ಅವರ ಹತ್ರ ದುಡ್ಡು ಭಾರಿ ಇತ್ತು, ದುಡ್ಡನ್ನ ಹಂಚಿಬಿಟ್ಟಿದ್ದಾರೆ. ಈ ಉಪಾಧ್ಯಾಯರುಗಳನ್ನ ನಾನು ಬಹಳ ಗೌರವ ಇಟ್ಕೊಂಡಿದ್ದೆ, ನನಗೆ ಓಟ್ ಕೊಡ್ತಾರೆ ಅಂತ. ನಾನು ಉಪಾಧ್ಯಾಯರಿಗೆ ಏನ್ ಹೇಳಿದೆ ಅಂತಂದ್ರೆ, ಹನುಮಂತಯ್ಯನವ್ರು ಹೆಂಗಿದ್ರು, ನಿಜಲಿಂಗಪ್ಪನವ್ರು ಹೆಂಗಿದ್ರು, ಬಿ ಡಿ ಜತ್ತಿ ಹೆಂಗಿದ್ರು, ಕೆ ಸಿ ರೆಡ್ಡಿ ಹೆಂಗಿದ್ರು, ಇವರೆಲ್ಲರದು ದೇವರಾಜರ್ಸ್ ಹೆಂಗಿದ್ರು, ಇವರೆಲ್ಲ ನಾನು ಅವರಿಗೆ ಪಾಠ ಹೇಳಿದೆ.
ಗೋಪಾಲ್
ಆ ಉಪಾಧ್ಯಾಯರಿಗೆ ನಾ ಪಾಠ ಹೇಳಿದೆ, ತಿಳ್ಕೊಳ್ಳಿ, ನಾನು ಬ ಆದರ್ಶ, ಓಟ್ ಕೊಡಿ ನನಗೆ ಅಂತ. ಅವ್ರೇನ್ ಮಾಡಿದ್ರು, ಒಂಬತ್ತು ಸಾವಿರಕ್ಕೆ ಒಂದು ಓಟ್ ಕೊಟ್ರು. ಮರ್ತಿಬ್ಬೇಗೌಡರು ಐದು ಸಾವಿರ ಅವ್ರಿಗೊಂದು ಓಟ್ ಕೊಟ್ರು. ಈ ವಾಟಾಳ್ ನಾಗರಾಜ್ ಪಾಪ ಆದರ್ಶ ಅಂತ ಹೇಳಿದಾರೆ ಅಂತೇಳಿ ಮೂರನೇ ಓಟು
ಓಟ ಕೊಟ್ಟರು.
ಹ್ಮ್
ಹದಿನಾಲ್ಕೂವರೆ ಸಾವಿರ ಓಟ್ ಕೊಟ್ಟವ್ರೆ.
ಹ್ಮ್ ಹ್ಮ್
ಯಾಕೆ? ಒಂದು ಕೊಟ್ಬೋಣ ಇವ್ರಿಗೆ, ಒಂದು ಕೊಟ್ಬೋಣ.
ನೀವು ಎಷ್ಟು ಕೋಟಿ ಖರ್ಚು ಮಾಡಿದ್ರಿ ಸರ್?
ಹದಿನಾಲ್ಕು. ಹ ನಾನಾ ದುಡ್ಡಿದ್ರಲ್ವೇ ಖರ್ಚು ಮಾಡೋದು?
ನೀವು ದುಡ್ಡು ಎಷ್ಟು ಖರ್ಚು ಮಾಡಿದ್ರಿ
ನೀನು ಸರಿ, ಎಲ್ಲಿ ದುಡ್ಡಿದೆ? ನಾ ದುಡ್ಡಿದ್ರು ದೇವರಾಣೆ ಹೇಳ್ತೀನಿ, ದುಡ್ಡು ಕೊಡ್ತಿರಲಿಲ್ಲ. ಉಪಾಧ್ಯಾಯರುಗಳು ದುಡ್ಡು ಮುಟ್ಟಬಾರ್ದು, ಪದವಿ ಇಸ್ಕೋಬಾರ್ದು, ಶಿಕ್ಷಕರು ಇಸ್ಕ ಇಸ್ಕೋಬಾರ್ದು, ಪದವೀಧರರು ಇಸ್ಕೋಬಾರ್ದು.
ಸರ್? ಶಿಕ್ಷಕರು ಶಿಕ್ಷಕರು ದುಡ್ಡು ಇಸ್ಕೋತಾರ ಸರ್?
ಸಾಮಾನ್ಯ ಜನ ಇರ್ಲಿ. ಏನಾಗೋಗಿದೆ ಅಂತಂದ್ರೆ, ಚುನಾವಣೆ ದುಡ್ಡು ಎಷ್ಟಿದೆ ಅಂತ ಅವರೇ ಕೇಳ್ತಾರೆ, ನಾವು ನಿಲ್ಲೋಕ್ ಹೋದ್ರೆ ಎಷ್ಟಿದೆ. ಅದೇ ಹೇಳೋದು, ನಾನು ಚಾಮರಾಜನಗರದಲ್ಲಿ ಸೋಲ್ಬೇಕಾದ್ರೆ ಭ್ರಷ್ಟ ರಾಜಕಾರಣಿಗಳು, ಜಾತಿ, ಇದರಿಂದ ಸೋತೆ. ಇಲ್ಲದೇ ಇದ್ರೆ ನಾನು ಚಾಮರಾಜನಗರವನ್ನ ಇಡೀ KARNATAKAದ ಭೂಪಟದಲ್ಲಿ ಮೇಲೇರಿಸಿದ್ದೆ. ಚಾಮರಾಜನಗರ KARNATAKAದ ಭೂಪಟದಲ್ಲಿ ಅದ್ಭುತವಾಗಿ ಕಾಣೋಂಗ್ ಮಾಡಿದ್ದೆ. ಎಲ್ಲ ಜನಾಂಗದ ಜೊತೆಯಲ್ಲಿ ಪ್ರೀತಿ, ನನಗೆ ಯಾವ ಜಾತಿ ಇಲ್ಲ, ಏನಿಲ್ಲ, ಪ್ರತಿಯೊಬ್ಬರಿಗೂ ನಾನೇ. ನಿಮ್ಗೆ ಹೇಳೋದಾದ್ರೆ ಅಲ್ಲಿ ನೀವು ದಯವಿಟ್ಟು ಹೋಗಿ ಆ ಡಿ ಸಿ ಆಫೀಸ್ ನೋಡಿ, ಏನ್ ಅದ್ಭುತವಾಗಿದೆ. ನಿಮ್ಗೆ ಹೇಳಿದ್ದಾರೆ ಬಸವ ಭವನಕ್ಕೆ ಇದುವರೆಗೂ ಒಬ್ರು ಜಾಗ ಕೊಟ್ಟಿರಲಿಲ್ಲ. ನಾನು ಬಸವ ಭವನಕ್ಕೆ ಜಾಗ ಕೊಟ್ಟೆ. ಆದ್ರೆ ಬಸವ ಭವನ ಆ ಉತ್ಸವಕ್ಕೆ ನನ್ಗೆ ಗೊತ್ತೇ ಇಲ್ಲ ನೀವು ಯಾರು ಅಂತ ಅವ್ರಿಗೆ.
ಕರೆದೇ ಇಲ್ಲ.
ನೀವು ಯಾರು, ನಾನೇ ದುಡ್ಡು ಕೊಟ್ಟು ಅವರು ಒತ್ತಾಯ ಮಾಡಿದ್ರಂತ ಕೊಟ್ಟೆ, ನೀವು ಯಾರು ಅಂತ ಅವ್ರಿಗೆ ಗೊತ್ತೇ ಇಲ್ಲ. ಜಿಲ್ಲೆ ಮಾಡದಂತ ವಾಟಾಳ್ ನಾಗರಾಜ್ ಜಿಲ್ಲೆ ಉದ್ಘಾಟನೆಯಲ್ಲಿ ಮಹದೇಶ್ವರ ಬೆಟ್ಟದಲ್ಲಿ ಜೆ ಎಚ್ ಪಟೇಲ್ರು ಉದ್ಘಾಟನೆ ಮಾಡಿದ್ರು. ನಾನು ಪಟೇಲ್ ಇಲ್ದೇ ಇದ್ರೆ, ನಾನು ಇಲ್ದೇ ಇದ್ರೆ ಆ ಜಿಲ್ಲೆ ಕಂಠ ಆಗ್ತಿರ್ಲಿಲ್ಲ. ಇವತ್ತ ಜನ ವಾಟಾಳ್ ನಾಗರಾಜ್ ಯಾರು ಅನ್ನೋದನ್ನ ನೆನ್ಸ್ಕೊಳ್ಬೇಕು. ಕುಡಿಯೋ ನೀರು ಏನು ಕುಡಿತಾ ಇದ್ದೀರಿ ನೀರು ಕಾವೇರಿ, ವಾಟಾಳ್ ನಾಗರಾಜ್. ಆ ದೃಷ್ಟಿಯಿಂದ ಮುಂದಿನ ತಿಂಗಳು ನಾನು ಸಂಪೂರ್ಣವಾಗಿ ಗಡಿನಾಡು ಬಂದು ತಮಿಳುನಾಡು ಬಂದ್ ಮಾಡಿ ತಾಳವಾಡಿ KARNATAKA ಸೇರ್ಬೇಕು ಅಂತೇಳಿ ಭಾರಿ ಹೋರಾಟವನ್ನ ಮಾಡ್ತೇವೆ.
ಸರ್ ದೊಡ್ಡ
ಮತ್ತು KARNATAKAದಲ್ಲಿ ಪರಭಾಷೆ ಚಿತ್ರಗಳ ಹಾವಳಿ ಜಾಸ್ತಿ ಆಗಿದೆ. ಹಿಂದಿ ಬೇಡವೇ ಬೇಡ. ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ ಆಯವ್ಯಯದಲ್ಲಿ KARNATAKAವನ್ನ ಕಡೆಗಾಣಿಸಿದ್ದಾರೆ. ಮಂಗಳೂರು ಕಾರವಾರ ಬಂದರು ಅಭಿವೃದ್ಧಿ ಆಗಬೇಕು. ಮೆಟ್ರೋದಲ್ಲಿ ಕನ್ನಡಿಗರಿಗೆ ಉದ್ಯೋಗ. mysuru ನಗರ ಮುಖ್ಯಮಂತ್ರಿ ಇಲ್ಲಿಯವರೇ ಈ mysuru ನಗರಕ್ಕೆ ಒಂದು ಅದ್ಭುತವಾದಂತ ಆಧುನಿಕವಾದಂತ ವೈಜ್ಞಾನಿಕವಾದಂತ ಒಂದು ಯೋಜನೆ ಮಾಡಲಿಲ್ಲ. ಅದೇ ಅದೇ mysuru ಅರಮನೆ, ಅದೇ ಪ್ರತಿಮೆಗಳು.
ಸರ್ ಈಗ ದೊಡ್ಡ ಗಡಿಯಾರನ ಹೆಸರು ಚೇಂಜ್ ಮಾಡ್ತಾ ಇದ್ದಾರೆ, ಮಹಾವೀರ ವೃತ್ತ ಅಂತ.
ಯಾವ ವೃತ್ತ? ಇಲ್ಲ ಇಲ್ಲ, ದೊಡ್ಡ ಗಡಿಯಾರ ಅಂತಲೇ ಇರಬೇಕು. ಮಹಾವೀರ ವೃತ್ತ ಏನಿದ್ರು ಅವರೆಲ್ಲ ಊರೂರಲ್ಲಿ ಮಾಡ್ಕೊಳ್ಳಿ, ಅದ್ರಲ್ಲಿ ಏನು ಯಾರಿಗೇನು ಹೆದರ್ಬೇಕಾಗಿಲ್ಲ. ನಾನು ಹೇಳ್ತೀನಿ, ಭಾರಿ ಚಳುವಳಿ ಮಾಡ್ತೀವಿ. ಯಾವ ಕಾರಣಕ್ಕೂ ಅಲ್ಲಿ ದೊಡ್ಡ ಗಡಿಯಾರ ಅಂದ್ರೆ ಅದೊಂದು ಐತಿಹಾಸಿಕವಾದಂತಹದ್ದು. ರಂಗಾಚಾರ್ಯರು ಪುರಭವನ ಅಂತಂದ್ರೆ ಐತಿಕವಾದ. ಈ ಪುರಭವನದಲ್ಲಿ ನಾನು ಸುಮಾರು ನಿಮ್ಗೆ ಹೇಳ್ಬೋದು ಐನೂರಕ್ಕಿಂತ ಮೇಲೂ ಭಾಷಣ ಮಾಡಿದ್ದೀನಿ. ಇಲ್ಲಿ ಒಂದೊಂದು ಭಾಷಣಕ್ಕೆ ಹತ್ತತ್ತು ಸಾವಿರ ಜನ ಇಲ್ಲಿ ಅಂತ ಅದ್ಭುತವಾದ ಮಾಡಿದ್ದೀನಿ. ಮೈಸೂರನ್ನ ಬೆಳವಣಿಗೆ ಮಾಡೋ ಬಗ್ಗೆ, ಆಧುನಿಕವಾಗಿ ಬೆಳವಣಿಗೆ ಮಾಡೋ ಬಗ್ಗೆ ಸರ್ಕಾರ ಸಿದ್ದರಾಮಯ್ಯನವರು ಪ್ರಾಮಾಣಿಕ ಪ್ರಯತ್ನ ಮಾಡಲಿಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.